ರಸ್ತೆಗಳು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ. ಇಂಕಿಲಾಬ್! ಇಂಕಿಲಾಬ್! ಬೇಕೇ ಬೇಕು, ಬೇಕೇ ಬೇಕು.
ತೊನಸಹಳ್ಳಿವರೆಗಿನ ರಾಜ್ಯ ಹೆದ್ದಾರಿ ಹೊಸದಾಗಿ ನಿರ್ಮಿಸಿ ಹಾಗೂ ತೊನಸಹಳ್ಳಿಯಿಂದ ಶಾಬಾದ್ ಕ್ರಾಸ್ವರೆಗೆ ರಾಜ್ಯ ಹೆದ್ದಾರಿ ರಸ್ತೆ ನಿರ್ಮಾಣಕ್ಕೆ ಆಗ್ರಹಿಸಿ SUCI ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ತೊನಸಹಳ್ಳಿ ಬಳಿ ರಾಜ್ಯ ಹೆದ್ದಾರಿಯಲ್ಲಿ ವಾಹನ ಸಂಚಾರ ತಡೆದು ಪ್ರತಿಭಟನೆ ನಡೆಸಲಾಯಿತು. SUCI ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಎಂ ಶಶಿಧರ್ ಅವರು ಮಾತನಾಡಿ, ನಗರದಿಂದ ತೊನಸಹಳ್ಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಫಿರೋಜಾಬಾದ್ ಕ್ರಾಸ್ವರೆಗೆ ಹಾಳಾಗಿದೆ. ರಸ್ತೆ ನಿರ್ಮಾಣ ಮಾಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ಹಮ್ಮಿಕೊಂಡ ಸುದ್ದಿ ತಿಳಿದು ಅಧಿಕಾರಿಗಳು ರಾತ್ರೋರಾತ್ರಿ ಜೆಸಿಬಿಗಳಿಂದ ತಗ್ಗುಗುಂಡಿಗಳನ್ನು ಮುಚ್ಚಿಸಿದ್ದಾರೆ ಎಂದರು.
ವ್ಯಾನ್ಗಳು, ಲಾರಿಗಳು ಮಗುಚಿ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಇದನ್ನ ಯಾರು ಭರಿಸ್ಕೊಡ್ತಾರೆ? ಸೊ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾವು Socialist Unity Centre of India SUCI communist ಪಕ್ಷದಿಂದ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ನೀವು ಈ ಕೂಡಲೇ ಈ ಒಂದು ಸಮಸ್ಯೆನ ಇತ್ಯರ್ಥ ಮಾಡಬೇಕು. ಜನ ಹೋರಾಟಕ್ಕಿಳಿದ ಮೇಲೆ ನಿನ್ನೆ ಜೆಸಿಬಿಗಳು ಕಳಿಸಿ ಗುಂಡಿ ಮುಚ್ಚಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀರ. ನಾವು ಅಧಿಕಾರಿಗಳು ಕೇಳೋದಿಷ್ಟೇ, ಬರೀ ಗುಂಡಿ ಮುಚ್ಚೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಈ ಒಂದು ಸಂಸ್ಥೆನಲ್ಲಿರುವಂತ ಈ ಒಂದು ಭ್ರಷ್ಟಾಚಾರ ಸಂಪೂರ್ಣವಾಗಿ ಮುಚ್ಚಬೇಕು. ಭ್ರಷ್ಟಾಚಾರ ಮುಚ್ಚಿ ಇವತ್ತು ಏನು ದುಡ್ಡು ಅಲಾಟ್ ಆಗಿದೆ, ಆ ಅಲಾಟ್ಮೆಂಟ್ ಖರ್ಚು ಮಾಡಿ ಈ ರೋಡಲ್ಲಿ ಸರಿಯಾಗಿ ಮೆಟಲಿಂಗ್ ಮಾಡಬೇಕು.
SUCI ಕಮ್ಯುನಿಸ್ಟ್ ಪಕ್ಷದ ಶಾಬಾದ್ ಸ್ಥಳೀಯ ಸಮಿತಿಯ ಕಾರ್ಯದರ್ಶಿಗಳಾದ ಗಣಪತರಾವ್ ಕೆ ಮಾನೆ ಅವರು ಮಾತನಾಡುತ್ತಾ, ರಸ್ತೆ ಉದ್ದಕ್ಕೂ ದೊಡ್ಡ ದೊಡ್ಡ ತೆಗ್ಗು ಗುಂಡಿಗಳು ನಿರ್ಮಾಣವಾಗಿರುವುದರಿಂದಾಗಿ ಗ್ರಾಮದಿಂದ ಶಾಬಾದ್ ನಗರಕ್ಕೆ ಹೋಗಬೇಕಾದರೆ ಹಾಗೂ ಶಾಬಾದ್ ನಗರದಿಂದ ಗ್ರಾಮಕ್ಕೆ ಬರಬೇಕಾದರೆ ಜೀವವನ್ನು ಕೈಯಲ್ಲಿ ಇಟ್ಟುಕೊಂಡು ಸಂಚರಿಸುವಂತಾಗಿದೆ. ಜನರ ಬಗ್ಗೆ ಕನಿಷ್ಠ ಮಟ್ಟದ ಕಾಳಜಿ ವಹಿಸದ ಸರ್ಕಾರವನ್ನು ಟೀಕಿಸುತ್ತಾ, ವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡದೇ ಇದ್ದರೆ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಎಚ್ಚರಿಸಿದರು.
ಇಷ್ಟು ಸವಲತ್ತು ಕೊಡ್ತಾ ಇಲ್ಲ ನೀವು. ಇವತ್ತು ರೈತರಿಗೆ, ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ ಏನ್ ಸವಲತ್ತು ಕೊಟ್ಟಿರಿ ಸ್ವಾಮಿ? ನಾವು ಕೇಳ್ತಾ ಇದೀವಿ, ಸರಿಯಾಗಿ ರಸ್ತೆ ನಿರ್ಮಿಸ್ರಿ ಅಂತಂದ್ರೆ ಭಾರಿ ವಾಹನಗಳು ಸಿಮೆಂಟ್ ಫ್ಯಾಕ್ಟರಿಯಿಂದ ಬರ್ತಾ ಇದೆ. ಈ ಫ್ಯಾಕ್ಟರಿಗಳಿಂದ ಬಂದಂತ ಲಾರಿಗಳು ಕಳಪೆ ಮಟ್ಟದ ಕಾಮಗಾರಿಯಿಂದ ರಸ್ತೆ ಒಂದೇ ತಿಂಗಳಲ್ಲಿ ಹಾಳಾಗಿದೆ.
ಆ ಕಳಪೆ ಮಟ್ಟದ ಲಾರಿ, ಆ ರಸ್ತೆ ಇವತ್ತು ಜನಗಳ ಜೀವ ತಿಂತಾ ಇದೆ. ಮೊನ್ನೆ ಮೊನ್ನೆ ಒಬ್ಬರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತರು. ಈ ರಸ್ತೆಗೆ ಹೋಗ್ಲಾರ ಮಟ್ಟಿಗೆ ಗುಲ್ಬರ್ಗಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಒಂದು ಜೀಬು ಕೂಡ ಬರ್ಲಿಲ್ಲ. ಇದೆಲ್ಲ ವಿಷಯಗಳು ಮಾನ್ಯ ಮಂತ್ರಿಗಳಿಗೆ, ಎಂಪಿಗಳಿಗೆ, ಎಂಎಲ್ಎಗಳಿಗೆ ಗೊತ್ತಾಗಲ್ವಾ? ಈ ವಿಷಯನ ನಾವು ಕೇಳಬೇಕು ಸ್ನೇಹಿತರೆ. ನಮ್ಮ ಪಕ್ಷ SUCI communist ಪಕ್ಷ ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ. ಹೋರಾಟ ತಣ್ಣ ಮಾಡಕ್ಕೋಸ್ಕರ ನಿನ್ನೆ ಏಕಾಏಕಿ ಗುಂಡಿಗಳನ್ನು ಮುಚ್ಚಿದ್ದಾರೆ. ಜನಗಳನ್ನ ಡೈವರ್ಟ್ ಮಾಡಕ್ಕೋಸ್ಕರ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾವು ಗುಣಮಟ್ಟದ ರಸ್ತೆ.
ಪ್ರತಿಭಟನಾ ಸ್ಥಳಕ್ಕೆ ಬಂದ ಗ್ರೇಡ್-2 ತಹಸೀಲ್ದಾರ್ ಗುರುರಾಜ್ ಸಂಗಾವಿ ಅವರು ಹಾಗೂ ಸೇಡಂ ಎಡಬ್ಲ್ಯೂ ಡಿಎಲ್ ಗಜಾರೆ ಮಾತನಾಡಿ, ರಸ್ತೆ ನಿರ್ಮಾಣಕ್ಕೆ 2 ಕೋಟಿ ಬಿಡುಗಡೆಯಾಗಿದೆ, ಶೀಘ್ರದಲ್ಲಿಯೇ ಕೆಲಸ ಪ್ರಾರಂಭಿಸುತ್ತೇವೆ ಎಂದರು. ಕೇವಲ 2 ಕಿಲೋಮೀಟರ್ ರಸ್ತೆ ನಿರ್ಮಾಣವನ್ನು ಒಪ್ಪದ ಪ್ರತಿಭಟನಾಕಾರರು ಶಾಬಾದ್ನಿಂದ ಫಿರೋಜಾಬಾದ್ ಕ್ರಾಸ್ವರೆಗೆ ರಸ್ತೆ ನಿರ್ಮಿಸಬೇಕು ಎಂದು ಪಟ್ಟು ಹಿಡಿದರು. ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ಶೀಘ್ರದಲ್ಲಿಯೇ ಉಳಿದ ರಸ್ತೆ ನಿರ್ಮಿಸಲು ಕ್ರಮ ಕೈಗೊಳ್ಳುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ಬಳಿಕ ಪ್ರತಿಭಟನೆ ವಾಪಸ್ ಪಡೆಯಲಾಯಿತು. ಗ್ರಾಮಸ್ಥರಾದ ಮಲ್ಲನಗೌಡ ಭಟ್ನಾಳ್, ಅಭಿಷೇಕ್ ಪಾಟೀಲ್, ಬಸವರಾಜ್ ಎಲ್ಲೇರಿ, ಪ್ರಭು ಆರ್, ರಮೇಶ್ ಹುಗ್ಗಿ, ಮಲ್ಲಿಕಾರ್ಜುನ್ ದಂಡೋತಿ, ರಾಮಣ್ಣ ಮಂಗಳೂರ್, ಜಗದೀಶ್ ಇಂಗನ್ಗಿ, ಶಿವು ಸಾಳಂಕೆ, ಸಿದ್ದು ಚೌಧರಿ, ಮಹಾದೇವಿ ಆತನೂರ್, ಮಹಾದೇವಿ ಮಾನೆ, ಅಂಬಿಕಾ ಗುರುಜಾಲ್ಕರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.